ರಾಜ್ಯದಲ್ಲಿ ಸತತ ಎರಡನೇ ದಿನವೂ ನೂರಕ್ಕೂ ಹೆಚ್ಚು ಕೊರೋನಾ ಕೇಸ್ ಬಂದಿದೆ. ಕಳೆದ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ನೂರ ಆರು ಪಾಸಿಟಿವ್ ಕೇಸ್ ಪತ್ತೆಯಾಗಿದೆ. ಆಕ್ಟಿವ್ ಕೇಸ್ಗಳ ಸಂಖ್ಯೆ ಮುನ್ನೂರ ನಲವತ್ನಾಲ್ಕಕ್ಕೆ ಏರಿಕೆಯಾಗಿದೆ. ರಾಜ್ಯದಲ್ಲಿ ಕೊರೋನಾ ಪಾಸಿಟಿವಿಟಿ ಪ್ರಮಾಣ ಶೇಕಡ ಏಳು ಪಾಯಿಂಟ್ ಮೂರು ಐದಕ್ಕೆ ಏರಿಕೆಯಾಗಿದ್ದು, ಪಾಸಿಟಿವಿಟಿ ದರ ಶೇಕಡ ಹತ್ತು ದಾಟಿದ್ರೆ ಡೇಂಜರ್ ಆಗಿ ಪರಿಣಮಿಸಲಿದೆ. ಬೆಂಗಳೂರು, ಮೈಸೂರು, ದಕ್ಷಿಣ ಕನ್ನಡದಲ್ಲಿ ಕೇಸ್ ಹೆಚ್ಚಳವಾಗ್ತಾ ಇರುವಂತದ್ದು. ಇನ್ನು ಬೆಂಗಳೂರು ಒಂದರಲ್ಲೇ ತೊಂಬತ್ತೈದು ಮಂದಿಯಲ್ಲಿ ಕೊರೋನಾ ಪತ್ತೆಯಾಗಿದೆ. ಮೈಸೂರಿನಲ್ಲಿ ಆರು, ದಕ್ಷಿಣ ಕನ್ನಡದಲ್ಲಿ ಇಬ್ಬರಿಗೆ ಕೊರೋನಾ ವಕ್ಕರಿಸಿದ್ರೆ ದಿನಕ್ಕೆ ನಾನೂರರಿಂದ ಐನೂರು ಕೇಸ್ ಬಂದ್ರೆ ರೂಲ್ಸ್ ಅನ್ನ ಇನ್ನಷ್ಟು ಟೈಟ್ ಮಾಡಲಾಗತ್ತೆ. ನಾಳೆ ಅಥವಾ ನಾಡಿದ್ದು ಕೊರೋನಾ ಮೀಟಿಂಗ್ ಅನ್ನ ಕರೆಯಲಾಗಿದ್ದು, ಕ್ಯಾಬಿನೆಟ್ ಸಬ್ ಕಮಿಟಿ ಸಭೆಯ ನಂತರ ಗೈಡ್ಲೈನ್ಸ್ ಅನ್ನ ಚೇಂಜ್ ಮಾಡುವ ಸಾಧ್ಯತೆ ಕೂಡ ಇದೆ.